Hi dear friends, ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನ್ನಲ್ಲಿ ಒಂದು ಸ್ಪೆಷಲ್ ಆದಂತಹ ಲಡ್ಡು ಮಾಡ್ತಾ ಇದ್ದೇನೆ. ಸೊ ಈ ಲಡ್ಡುವನ್ನು ನಾವು Brain Booster ಇಲ್ಲ Immunity Booster Laddu ಅಂತ ಸಹ ಕರಿಬಹುದು. ಅದು ಯಾವ ಲಡ್ಡು, ನಾನೇನೇನು ಇಂಗ್ರೀಡಿಯೆಂಟನ್ನು ಹಾಕ್ತಾ ಇದ್ದೇನೆ, ಹೇಗೆ ಮಾಡೋದು ನೋಡೋಣ ಬನ್ನಿ.
ನಾನಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡಿದ್ದೇನೆ. ಸೊ ನಾನೀಗ ಫ್ಲ್ಯಾಕ್ಸೀಡನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಧಾರಣ ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಫ್ಲ್ಯಾಕ್ಸೀಡನ್ನು ನಾನು ತಗೊಂಡಿದ್ದೇನೆ. ಇದನ್ನು ನಾವು ಮೊದಲಿಗೆ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಇದು ನಮ್ಮ ಹೇರ್, ಸ್ಕಿನ್ ಎಲ್ಲದಕ್ಕೆ ಕೂಡ ತುಂಬ ಒಳ್ಳೆಯದು ಫ್ಲ್ಯಾಕ್ಸ್ ಸೀಡ್ಸ್. ಇದು ಇವಾಗ ಫ್ರೈ ಆಗಿದೆ, ಕಲರ್ ಕೂಡ ಅದರದ್ದು ಚೇಂಜ್ ಆಗುತ್ತೆ, ಅದೇ ರೀತಿ ಸೌಂಡ್ ಬರುತ್ತೆ ಚಟಪಟ ಅಂತ. ಸೊ ಇದನ್ನು ನಾವಿನ್ನೊಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದೇ ಪಾನ್ಗೆ ಸ್ವಲ್ಪ ಗ್ರೌಂಡ್ನಟ್ಟನ್ನು ಹಾಕಿ ಹುರ್ಕೊಳ್ಳುವ. ನಮಗೆ ಇದೆಲ್ಲವನ್ನು ಹಾಗೆ ಡೈಲಿ ತಿನ್ನಲಿಕ್ಕೆ ನೆನಪಾಗೋದಿಲ್ಲ ಒಮ್ಮೊಮ್ಮೆ. ಸೊ ಇವಾಗ ನೋಡಿದರೆ ನಮ್ಮ ಹೆಲ್ತಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಯಾವುದಾದ್ರೂ ಒಂದು ಡೆಫಿಷಿಯನ್ಸಿ ಇದ್ದೇ ಇರುತ್ತೆ. ಸೊ ಈ ಥರ ಲಡ್ಡು ಎಲ್ಲವನ್ನು ಸೇರಿಸಿ ನಾವು ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಒಂದೊಂದು ಲಡ್ಡು ನಾವು ಡೈಲಿ ತಿನ್ಬೋದು ಆ್ಯಂಡ್ ಹೆಲ್ದಿಯಾಗಿ ಕೂಡ ಇರ್ಬೋದು. ಇದನ್ನು ನಾನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ. ಸ್ವಲ್ಪ ಬಾದಾಮವನ್ನು ಫ್ರೈ ಮಾಡ್ಕೊಳ್ಳೋಣ. ಬಾದಾಮ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ನಾನು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದೇ ರೀತಿ ವಾಲ್ನಟ್ಟನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೇನೆ. ಫ್ರೈ ಆಗಿದೆ, ಇದನ್ನು ನಾವು ಇನ್ನೊಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಸೀಡ್ಸನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಸನ್ಫ್ಲವರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸನ್ನು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಸೆಸಿಮೆ ಸೀಡ್ಸನ್ನು ತಗೊಂಡಿದ್ದೇನೆ. ಮಖಾನ, ಮಖ್ನ, ಲೋಟಸ್ ಸೀಡ್ಸ್ ತುಂಬಾ ಒಳ್ಳೆಯದು ಹೆಲ್ತಿಗೆ. ಇವಾಗೆಲ್ಲ ಹೆಲ್ತ್ ಬೆನಿಫಿಟ್ ಹೇಳಬೇಕಂತ ಇಲ್ಲ, ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಇಲ್ಲಾಂದರೆ ನಾವು ಯಾವುದೇ ಒಂದು ಥಿಂಗ್ಸನ್ನು ನೋಡಿದರೆ ಕೂಡ ನಾವು ಫಸ್ಟ್ ಮಾಡೋದೇ ಗೂಗಲ್ ಸರ್ಚ್ ಅಲ್ವಾ? ಹೋಗಿ ಇದರಲ್ಲಿ ಏನಿದೆ, ಏನು ಒಳ್ಳೆಯದು, ಏನು ಕೆಟ್ಟದ್ದು ಎಲ್ಲ ನೋಡ್ತಾನೆ ಇರ್ತೀವಿ. ಫ್ರೈ ಆಗಿದೆ. ಫ್ರೈ ಮಾಡಿರೋ ಎಲ್ಲ ಐಟಮನ್ನು ನಾವೀಗ ರುಬ್ಕೊಂಡು ಬರೋಣ.
ಮೊದಲಿಗೆ ನಾನು ಈ ಫ್ಲ್ಯಾಕ್ಸೀಡ್ ತೊಗೊಂಡಿದ್ದೇನಲ್ಲ, ಇದನ್ನು ರುಬ್ಕೊಳ್ತೇನೆ. ಇದನ್ನು ಪೌಡರ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಸೋಕ್ ಮಾಡುವ. ಸ್ವಲ್ಪ ನೀರು ಹಾಕಿ ಇಡುವ. ಬೇರೆ ಏನು ಐಟಮ್ ನಾನು ಸೀಡ್ಸ್ ಮತ್ತು ನಟ್ಸ್ ಏನು ತಗೊಂಡಿದ್ದೇನೆ ಅದನ್ನು ಸಹ ನಾವಿಲ್ಲಿ ಪೌಡರ್ ಮಾಡಿ ತೊಗೊಂಡು ಬರುವ. ನಟ್ಸ್ ಮತ್ತು ಸೀಡ್ಸ್ ಪೌಡರ್ ಮಾಡಿ ತೊಗೊಂಡು ಬಂದಿದ್ದೇನೆ. ಸೊ ಇದಕ್ಕೇ ನಾನು ಆಗ ಫ್ಲ್ಯಾಕ್ಸ್ ಸೀಡನ್ನು ಸೋಕ್ ಮಾಡಿ ಇಟ್ಟೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡಿಕೊಳ್ಳುವ. ಆ್ಯಂಡ್ ಇದಕ್ಕೆ ಸ್ವೀಟ್ ಬೇಕಲ್ವಾ, ಸ್ವೀಟ್ ಲಡ್ಡು ಮಾಡಲಿಕ್ಕೆ ನೀವು ಸಕ್ಕರೆ ಆದರೆ ಸಕ್ಕರೆ ಪೌಡರ್ ಮಾಡಿನೂ ಹಾಕ್ಬೋದು, ಇಲ್ಲ ಅಂತಂದರೆ ಬೆಲ್ಲ ಕೂಡ ಹಾಕ್ಬೋದು. ಬಟ್ ನಾನಿಲ್ಲಿ ಡೇಟ್ಸ್ ಖರ್ಜೂರವನ್ನು ಹಾಕ್ತಾ ಇದ್ದೇನೆ. ಸೊ ಆ ಖರ್ಜೂರವನ್ನು ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕೂಡ ಸ್ವಲ್ಪ ನೀಟಾಗಿ ಕಲಸಿ ಇಟ್ಕೊಳ್ಳುವ. ಪಾನಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಖರ್ಜೂರವನ್ನು ಫ್ರೈ ಮಾಡ್ಕೊಳ್ಳೋಣ. ಖರ್ಜೂರವನ್ನು ಕೂಡ ನಾನಿಲ್ಲಿ ಸಿಪ್ಪೆ ಮತ್ತು ಒಳಗಡೆ ಸೀಡ್ಸನ್ನು ತೆಗೆದು, ಇಲ್ಲಾಂದರೆ ಸೀಡ್ಲೆಸ್ ಕೂಡ ಸಿಗುತ್ತೆ. ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇದಕ್ಕೇ ಗ್ರೈಂಡ್ ಮಾಡ್ಕೊಂಡಿರುವಂತಹ ಖರ್ಜೂರವನ್ನು ಹಾಕ್ತಾಯಿದ್ದೇನೆ. ನೀಟಾಗಿ ಫ್ರೈ ಮಾಡಿಕೊಳ್ಳುವ. ಇದಕ್ಕೇ ಮಿಕ್ಸಿ ಮಾಡ್ಕೊಂಡಿರುವಂತಹ ಪೌಡರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದು ಉಂಡೆ ಕಟ್ಟಿ ಹದಕ್ಕೆ ಬಂದಿದೆ. ಸ್ವೀಟ್ ಕೂಡ ಅಷ್ಟೇ, ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಖರ್ಜೂರವನ್ನು ಹಾಕ್ಕೊಳ್ಬೋದು. ಹಾಗೆ ಬೆಲ್ಲ, ಸಕ್ಕರೆ, ಬ್ರೌನ್ ಶುಗರ್ ಯಾವುದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಹೆಲ್ದಿ ವರ್ಷನ್ ಮಾಡ್ತಾ ಇರೋದ್ರಿಂದ ಖರ್ಜೂರವನ್ನು ಹಾಕ್ತಾಯಿದ್ದೇನೆ. ಸೊ ಮಕ್ಕಳಿಗೆಲ್ಲ ಕೊಡುವಾಗ ನೀವು ನಾರ್ಮಲಾಗಿ ಖರ್ಜೂರ ಎಲ್ಲ ಕೊಟ್ಟರೆ ಮಕ್ಕಳು ತಿನ್ನಲ್ಲ ಆ್ಯಕ್ಚುಲಿ. ಈ ರೀತಿಯಾಗಿ ಯಾವ ಡ್ರೈ ಫ್ರೂಟ್ಸ್ ಆಗಲಿ, ನಟ್ಸ್, ಸೀಡ್ಸ್ ಯಾವುದು ಕೂಡ ಅಷ್ಟು ಲೈಕ್ ಮಾಡಲ್ಲ. ತಿಂದರೆ ಒಂದೋ ಎರಡೋ ಯಾವುದಾದ್ರೂ ಬಾದಾಮನ, ಗೋಡಂಬಿ, ಪಿಸ್ತಾ ಏನಾದರೂ ತಿನ್ಬೋದು, ಮತ್ತು ಯಾವುದು ತಿನ್ನಲ್ಲ ಅವರು. ಸೊ ಈ ರೀತಿಯಾಗಿ ನಾವು ಮಾಡಿಕೊಟ್ಟಾಗ ಅವರು ರೆಗ್ಯುಲರಾಗಿ ತಿನ್ಬೋದು. ಮಕ್ಕಳಿಗೂ ತುಂಬ ಒಳ್ಳೆಯದು, ದೊಡ್ಡವರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಿದು.
ಪರಿಮಳಕ್ಕೆ ನಾನಿಲ್ಲಿ ಸ್ವಲ್ಪ ನಟ್ಮಗ್ ಪೌಡರನ್ನು ಹಾಕ್ತಾಯಿದ್ದೇನೆ, ಹಾಗೆ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೇನೆ. ಇದು ನಿಮ್ಮ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ಬೇಕು ಅಂದರೆ ಸ್ವಲ್ಪ ಕೈಗೆ ತುಪ್ಪವನ್ನು ತೆಗೆಸಿ ನಾವಿದನ್ನು ಉಂಡೆ ಮಾಡೋಣ. ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇದೇನು ಆಗಲ್ಲ. ನೋಡಿ, ತುಪ್ಪ ಆಲ್ರೆಡಿ ಹಾಕಿರೋದ್ರಿಂದ ಹಾಕಬೇಕಂತ ಇಲ್ಲ, ಅಂಟ್ಕೊಳ್ಳುತ್ತೆ ಅನ್ನೋದಾದರೆ ಹಾಕ್ಬೋದು. ಫೈನಲಿ ನಮ್ಮ yummy yummy healthy healthy laddu ರೆಡಿಯಾಗಿದೆ.
ಫ್ರೆಂಡ್ಸ್, ಈ ನನ್ನ ಹೆಲ್ದಿ ವರ್ಷನ್ ಲಡ್ಡು ನಿಮಗಿಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಬಟ್ ಕೆಲವರು ಹೇಳ್ತಾರೆ ನಿಮ್ಮದು ವಿಡಿಯೋ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ. ಒಂದೇ ನೀವು ಬೆಲ್ ಐಕಾನ್ ಪ್ರೆಸ್ ಮಾಡದೇ ಇರಬಹುದು, ಇಲ್ಲ ಅಂತಂದರೆ ನೋಟಿಫಿಕೇಷನನ್ನು ಮ್ಯೂಟ್ ಮಾಡಿ ಇಟ್ಟಿರ್ಬೋದು. ಸೊ ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ನೋಡಿ ಹಾಗೆ ಸುಮ್ಮನೆ ಇರಬೇಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ನೌನ್ ಪೀಪಲ್ಗೆ ಶೇರ್ ಮಾಡಿ ನನ್ನ ವಿಡಿಯೋವನ್ನು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇದೆ. Thank you so much for your support and keep supporting my channel and keep watching my channel. Thank you, thank you so much.